Everyone, welcome back to the new vlog. So ಇವತ್ತೇನಂದ್ರೆ ಮಕ್ಳಿಗೇನೋ ತಿನ್ಬೇಕು ಅನ್ಸದಂತ ಸ್ಪೆಷಲ್ಲ ಕೇಕ್ ಮಾಡ್ಲಾಗತ್ತೀನಿ ನೋಡ್ರಿ. ಭಾಳ ಭಾಳ ದಿನ ಏನಾಗಿಲ್ಲ, ಮೊನ್ನೆ ಫಾದರ್ಸ್ ಡೇಗೆ ಮಾಡಿದ್ದ. ಸೊ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೀನಿ. ಮೊಸರಿಲ್ಲ, ಮೊಸರು ತರಕ್ಕೆ ಕಳ್ಸೀನಿ ಸಮ್ಮಗಿಲ್ಲೇ ಶಾಪ್ನಾಗ. ಮೊಸರು ತಂದ್ಮೇಲೆ ಮೊಸರು ಹಾಕಿ ಮಾಡಬೇಕು. ಎಗ್ ಹಾಕಲ್ಲ ನಾ, ಎಗ್ ಹಾಕಿ ಮಾಡಲ್ಲ, ಎಗ್ ನಾ ತಿನ್ನಲ್ಲ. ಸೊ ಹಾಗಾಗಿ ಎಗ್ ಹಾಕಲ್ಲ. ಸೊ ಚಲೋ ಕೇಕ್ ಮಾಡಬೇಕು. ಮತ್ತು ಇನ್ನೊಂದು ಏನಾದರೂ ಮಾಡ್ಬೇಕು ಅನ್ಕೊಳಕತ್ತೀನಿ, ಏನೇನು ಆಗ್ತದೋ ಗೊತ್ತಿಲ್ಲ. ಇನ್ನು ತಲೆಗೇನು ಬರೋದೇ ಇಲ್ಲ. ನೋಡಿದಾಗ ಅನ್ಕೊಂಡಿರ್ತೀವಿ, ಹಾಂ ಇದು ಮಾಡ್ಬೇಕು ಅದು ಮಾಡ್ಬೇಕಂತ, ಬಟ್ ಆಮೇಲೆ ಅದು ಬರೋದೇ ಇಲ್ಲ ತಲೆಯಾಗ. ನಾವೆಲ್ಲ ಇಲ್ಲೇ ಇದ್ದೀವಿ ನೋಡ್ರಿ, ಊರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಊರಾಗ ನಮ್ಮ ಮೈದನ ಮಗಂದು ತೊಟ್ಲ ಹಾಕೋದಾಯಿತು, ನನಗೆ ಹೋಗೋದೇ ಆಗಲಿಲ್ಲ. ಯಾಕಂದ್ರೆ ಇವರು ಊರಾಗಿರಲಿಲ್ಲ. ಹಂಗಂಥೇಳಿ ಇವ್ರ ಮಕ್ಕಳದು ಎಕ್ಸಾಮ ಟೆಸ್ಟ್ ಅವೆಲ್ಲ ನಡೆದವ. ಸೊ ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಮನೆ ಫಂಕ್ಷನ್ನೇ ಹೋಗಬೇಕಾಗಿತ್ತು. ಹಾಗಾಗಿ ಸಿಂಪಲ್ ಮಾಡಿ ಮುಗ್ಸಾರ ಅಲ್ಲೇ ಎಲ್ಲ ತೊಟ್ಲು ಪೂಜೆ ಮಾಡಿ. ಸೊ ಹೆಂಗೆ ಮಾಡ್ಯಾರ, ಯಾವ ಥರ ಹಾಡುಗಳಿರ್ತಾವೆ ನಮ್ಮ ಕಡೆ ಅಂಥೇಳಿ ನೋಡ್ರಿ ಈಗ ಮುಂದಿನ ವಿಡಿಯೋದಾಗ.
ನಡೆಸಿದಿ ಆಳಿನ ಶಕ್ತಿ ಸರ್ಪಾನಿಷ್ಠಾನ ಮಾಡಿದ ಗುರುವೇ, ಈ ದೇವಿಗೆ ಒಲಿಸುವ ಭೀಮಂತ ಶಕ್ತಿ ಜೋ ಜೋ, ಈ ದೇವಿಗೆ ಒಲಿಸುವ ಭೀಮಂತ ಶಕ್ತಿ ಜೋ ಜೋ,
ಈ ದೇವಿಗೆ
ಒಡಿಯಾನದ ತುತ್ತಿನ ನೆಲೆಯಾಜು ಅಂಬಾರಿ ತುಂಬಾರಿ ದಿಗಂಬರಾಗಿ ವಿಶ್ವದಲ್ಲಿ ತವರತುಡೋಗಿ ಯಾರು ಚಕ್ರವ ದಾಟಿದ ವೇಗಿ, ಈ ಮೀರಿದ ವಿಶ್ವಗ ನಿಮಂತ ಯೋಗಿ ಜೋ ಜೋ, ಈ ಮೀರಿದ ವಿಶ್ವಗ ನಿಮಂತ ಯೋಗಿ ಜೋ ಜೋ,
ಈ ಮೀರಿದ ಮಂತ್ರ ಈಶ್ವರ ಜೋಗಿ ಜೋ ಜೋ, ಈ ಮೀರಿದ ವಿಶ್ವ ಇಂಥ ಜೋಗಿ ಜೋ ಜೋ.
ಅಂಬಾರಿ ತುಂಬಾರಿ ದಿಗಂಬರಾಗಿ ವಿಶ್ವದಲ್ಲಿ ತವರತುಡೋಗಿ ಯಾರು ಚಕ್ರವ ದಾಟಿದ ಯೋಗಿ, ಈ ಮೀರಿದ ವಿಶ್ವಗ ನಿಮಂತ ಯೋಗಿ ಜೋ ಜೋ, ಈ ಮೀರಿದ ವಿಶ್ವಗ ನಿಮಂತ ಯೋಗಿ ಜೋ ಜೋ,
ಈ ಮೀರಿದ ವಿಶ್ವಗ ನೀವಂತ ಯೋಗಿ ಜೋ ಜೋ, ಈ ಮೀರಿದ ಜೋ ಜೋ. ಹಾಡು ಒಂದು ಐದು ಮಾ ಹಿಂದ್ಗಡೆ ಇನ್ನೂ ನಾಲ್ಕು ಮುಂದೆ ಹಾಡು ಹಾಡಲ್ಲ ಬಿಡ. ಮುತ್ತಪ್ಪ ಹಾಡೋದು ನಮ್ಮ ಓಡ್ರಿ ಓಡ್ರಿ ಅಂತ ನಾವು ಓಡೋತೀವಿ. ಹಾಡು ಐದು ಹಾಡಿ.
ಪಾಪ ನುಡಿ ಹಾಡ ಸಾಕು.
ಹಾಡ್ತಾ ಹಾಡಿ ಹಾಡವ ಏನಿಲ್ಲ.
ಕಣ್ಣಿಗೆ ಕಡಿಗಚ್ಚಿ ಕಂದನ ಮಲಿ ಕೊಡುತ್ತಿ ಬಂದ ಬಾಲರಿಗೆಲ್ಲ ಗಂದಿಳೆ ಕೊಡತಿ ಜೋ ಜೋ. ಬಂದ ಬಾಲರಿಗೆಲ್ಲ ಗಂದಿಳೆ ಕೊಡತಿ ಜೋ ಜೋ.
ಬಂದ ಬಾಲರಿಗೆಲ್ಲ ಗಂದಿಳ ಕುಡತಿ ಜೋ ಜೋ. ಬಂದ ಬಾಲರಿಗೆಲ್ಲ ಗಂದಿಳ ಕುಡತಿ ಜೋ ಜೋ.
ಬಂದ ಬಾಲರಿಗೆಲ್ಲ ಗಂಧ ಇಳೆ ಕೊಡತಿ ಆಯಿ ತಂದಾಳವ ಚಾವಳದ ಮುರಗಿ ಜೋ ಜೋ. ಅವ್ರ ಆಯಿ ತಂದಾಳವ ಚಾವಳದ ಮುರಗಿ ಜೋ ಜೋ.
ಆಯಿ ತಂದಾಳವ ಚಾವಳ ಮುರಗಿ ಜೋ ಜೋ. ಆಯಿ ತಂದಾಳವ ಚಾವಳ ಮುರಗಿ ಜೋ ಜೋ.
ಆಯಿನೇ ತಂದಳ ಛಾಯ ಉಳದ ಮುರುಗಿ ಮುತ್ತೆ ತಂದನವ ಮುದ್ದಿನುಂಗರ ಜೋ ಜೋ. ಮುತ್ತೆ ತಂದನವ ಮುದ್ದಿನುಂಗರ ಜೋ ಜೋ.
ಮುತ್ತೆ ತಂದಾನವ ಮುದ್ದಿನುಂಗರ ಜೋ ಜೋ.
ಜಯಮ್ಮ ತೊಟ್ಲಿ.
ಮುತ್ತೆ ತಂದಾನವ ಮುದ್ದಿನುಂಗರ.
ಅಲ್ಲ, ಜರ ಕೈ ಬ್ಯಾನಲ್ಲತ್ತ ಅಲ್ಲಿ ಸೋಲತ್ತ ಇಡೀ.
ಮುತ್ತೆನೆ ತಂದನ ಮುದ್ದಿನ ಉಂಗರ, ಅಣ್ಣ ತಂದನವ ಬಣ್ಣ ತೊಟ್ಟಿಲ ಜೋ ಜೋ. ಈ ಕಡೆ ಬಾ. ಅಣ್ಣ ತಂದನವ ಬಣ್ಣ ತೊಟ್ಟಿಲ ಜೋ ಜೋ.
ಬಲಗೈ ಹಿಡಿಬೇಕು ಅಮ್ಮಕ್ಕ. ಬಲಗೈ ಹಿಡಿಬೇಕು, ಎಡಗೈ ಹಿಡಿಬೇಕು.
ಅಣ್ಣ ತಂದಾನವ ಬಣ್ಣ ತೊಟ್ಟಿಲ.
ಹೇಳಪ್ಪ.
ಅಣ್ಣ ತಂದಾನವ ಬಣ್ಣ ತೊಟ್ಟಿಲ. ಅಕ್ಕ ತಂದಾರವ ಜಮೋಜಿನಾಗ ಜೋ ಜೋ. ಅದಕ್ಕ ತಂದಾರವ ಜಮೋಜಿನಾಗ ಜೋ ಜೋ.
ಅದಕ್ಕ ತಂದರ ಜಮೋಲಿನ ಕರಗ ಮಲಗನೆ ಅದರಗೆ ಮನಗನೆ ಗೊಲಗೆರಿ ನಿಂಗ ಜೋ ಜೋ.
ಅದರಾಗ ಮಲಗನೆ ಮಲಗೇರಿ ಲಿಂಗ ಜೋ ಜೋ. ಅದರಾಗ ಮಲಗನೆ ಮಲಗೇರಿ ಲಿಂಗ ಜೋ ಜೋ.
ಅದರಾಗ ಮನಗ ಗೊಲಗೆರಿಯ ನಿಂಗ ಸದರತಿ ಗೀತಮ್ಮ ಹೆಸರಿಡಬರೆ ಜೋ ಜೋ.
ಕರೆಕ್ಟ್ ಹೆಸರು ಬಂತು.
ಸೋದರತಿ ಗೀತಮ್ಮ ಹೆಸರಿಡಬರೆ ಜೋ.
ಅವು ಮಜಾ ಬರ್ತದೆ ಕೇಳ್ಕೊತಾವ.
ತಮ್ಮ ಹೆಸರಿಡಬಾರೆ ಜೋ ಜೋ.
ಅವರೆಲ್ಲ ಏನ್ ಮೊದಲೇ ಕಟ್ಕೊಂಡು ರೆಡಿ ಆಗಿರ್ತಾರ ಅವ್ರು.
ಹಾಡು ಏನ್ ರೆಡಿ?
ಬರ್ತಾವ ಅವು ಹಾಡ ಹಾಡ್ ನೀವು.
ಪಾವಾಡ ನೀಲಿಯ ವಸ್ತ್ರವ ನೀಲಮ್ಮನ ಮನಿಯ ಶರಣರ ಜೋ ಜೋ.
ಬರ್ಕೊಂಡು
ನೀಲಮ್ಮ ಮನಿಯ ಶರಣರ ಜೋ ಜೋ.
ನೀಲಮ್ಮನ ಮನೆಯಾಗ ಶರಣರೇ ಜೋ ಜೋ. ನೀಲಮ್ಮನ ಮನೆಯಾಗ ಶರಣರೇ ಜೋ ಜೋ.
ನೀಲಮ್ಮ ಮನಿಯ ಶರಣರ ಇದ್ದಾರ.
ಕಲ್ಸಿ ಸುಮ್ನೆ ಇರ್ಲಿ, ಎಮರ್ಜೆನ್ಸಿ
ನೀವು ಬರಬೇಕ್ರಿ ಬಾಲನ ಬಾಗಿನಕ ಜೋ ಜೋ. ನೀವು ಬರಬೇಕ್ರಿ ಬಾಲನ ಬಾಗಿನಕ ಜೋ ಜೋ.
ನೀವು ಬರಬೇಕ್ರಿ ಬಾಲನ ಬಾಗಿಣಕ ಜೋ ಜೋ. ನೀವು ಬರಬೇಕ್ರಿ ಬಾಲನ ಬಾಗಿಣಕ ಜೋ ಜೋ.
ಕಾವಿಯ ಪಾವಡ ಕಾವಿಯ ವಸ್ತ್ರವ ಕಾಳಮ್ಮನ ಮನೆಯ ಶರಣರ ಜೋ ಜೋ. ಕಾವಿಯ ಪಾವಡ ಕಾವಿಯ ವಸ್ತ್ರವ.
ಕಾಳಮ್ಮನ ಮನೆಯ ಶರಣರ ಜೋ ಜೋ.
ಕಾಳಮ್ಮನ ಮನೆಯ ಶರಣರೇ ಜೋ ಜೋ. ಕಾಳಮ್ಮನ ಮನೆಯ ಶರಣರೇ ಜೋ ಜೋ.
ಕಾಳಮ್ಮನ ಮನೆಯ ಶರಣರ ಇದ್ದಾರ ನೀವು ಬರಬೇಕ್ರಿ ಪುತ್ರನ ಬಾಗಿಲಕ ಜೋ ಜೋ. ನೀವು ಬರಬೇಕ್ರಿ ಪುತ್ರನ ಬಾಗಿಲಕ ಜೋ ಜೋ.
ನೀವು ಬರಬೇಕ್ರಿ ಪುತ್ರನ ಬಾಗಿಣಕ ಜೋ ಜೋ. ನೀವು ಬರಬೇಕ್ರಿ ಪುತ್ರನ ಬಾಗಿಣಕ ಜೋ ಜೋ.
ಪುತ್ರನ ಬಾಗಿಲಕ ನೀವು ಬಂದರ ಆಯಿ ತಂದಾಳ ಛಾಯದ ಮುರುಗಿ ಜೋ.
ನಿನ್ನ ಮ್ಯಾಗೆ ಅವ್ ಮುತ್ತಿನ ಮ್ಯಾಗ ಹಾಡನೇ ಇಲ್ಲ, ಆಯಿನೇ ಬರ್ಲತ್ತ.
ಮುತ್ತೆ ಬರ್ತಾನ.
ಆಯಿ ತಂದಾಳವ ಚಾವಳದ ಮುರಗಿ ಜೋ ಜೋ.
ಮುತ್ಯ ತಂದಾನ ಮುತ್ಯದ ತುರಾಯಿ, ಆಯಿ ತಂದಾಳ ಛಾಯದ ಮುರುಗಿ ಜೋ ಜೋ.
ಆಯಿ ತಂದಾಳ ಛಾಯದ ಮುರಗಿ ಜೋ ಜೋ.
ಅಣ್ಣ ತಂದಾನ ಬಣ್ಣದ ತೊಟ್ಟಿಲ, ತಮ್ಮ ತಂದಾನ ರೇಷ್ಮಿಗೆ ಹಾಸಿ ಜೋ.
ಅಣ್ಣ ತಮ್ಮ ಹೊಸ ಮಂದಿ.
ರೇಷಿ ತಮ್ಮ ತಂದನವ ರೇಷ್ಮೆ ಸಿರಿ ಜೋ ಜೋ. ತಮ್ಮ ತಂದನವ ರೇಷ್ಮೆ ಸಿರಿ ಜೋ ಜೋ.
ಅಚ್ಚ ಕಾರಕನ ಜೋ ಜೋ. ತೂಗಿರಿ ಅಚ್ಚ ಕಾರಕನ ಜೋ ಜೋ.
ತೂಗಿರಿ ರನ್ನದ ತೂಗಿರಿ ಚಿನ್ನದ ತೂಗಿರಿ ಅಚ್ಚ ಕರಿಕರೆ, ತೂಗಿರಿ ಅಚ್ಚ ಕರಿ ಕರಿ ಒಪ್ಪೈತ ಭಾಗ್ಯವಂತವರೆಲ್ಲ.
ನೋಡ್ರಿ, ಬರ್ತದ ಹಾಡ್ರಿ ಮತ್ತ. ನಮ್ಮಲ್ಲಿ ಶಾರ್ಟ್ ಕಟ್ ಅವ.
ಶಾರ್ಟ್ಕಟ್ ಇಲ್ಲ, ನೀನ್ ಕರ್ಸ್ಲಾಕತ್ತೀನಿ ನಾನು.
ಮತ್ತ್ ಹಾಡ್ರಿ ಮತ್ತ್ ನೀವು. ನೀವು ಹಾಡ್ರಿ.
ಹಾಡ್ ಹಾಡ್ರಿ.
ಮಲ್ಲಿಗೆ ಹೂವ ಚೆಲ್ಲುತ್ತಾ ಬರುವಾಗ ಕಲ್ಯಾಣ ದೇಶದ ಕಡಿಯೋರು, ಕಲ್ಯಾಣ ದೇಶದ ಕಡಿಯೋರು ಬರುವಾಗ ವಿರೂಪಾಕ್ಷನ ತೂಗಿ
ಮಲ್ಲು. ಬಂದಿಲ್ಲಪ್ಪ, ಇನ್ನೊಂದು ಅರ್ಧ ಗಂಟೆ ಬರೆದು ಫೋನ್ ಮಾಡ್ತೀನಿ.
ಕಲ್ಯಾಣ ದೇಶದ ಕಡಿಯವರು ಬರುವಾಗ ಚೆನ್ನಮಲ್ಲೇಶನ ತೂಗೀರೆ ನೀವು ತೂಗೀರೆ. ಕಲ್ಯಾಣ ದೇಶದ ಕಡಿಯವರು ಬರುವಾಗ ಚೆನ್ನಮಲ್ಲೇಶನ
ಆರಾಮ್ ಜೋಡಪ್ಪ, ನಾವು ಹಿಂಗೆ ತೂಗ್ತೀವಿ ಇಲ್ಲೇ.
ಸಂಪಿಗೆ ಹೂವ ಹಂಚುತ್ತಾ ಬರುವಾಗ ಕಂಕಣ ದೇಶದ
ಮನ್ ಮಯನ್ ಮಗ ಏನ್ ಆಡಕತ್ತೈತೆ ಇವತ್ತ?
ಕಂಕಣ ದೇಶದ ಕಡಿಯೋರು ಬರುವಾಗ ಚನ್ನಮಲ್ಲೇಶನ ತೂಗೀರೆ ನೀವು ತೂಗೀರೆ.
ಕಲ್ಯಾಣ ದೇಶದ
ಕಲ್ಯಾಣ ದೇಶದ ಕಡೆಯವರು ಬರುವಾಗ ಹಂಪಿ ಪಕ್ಷಣ
ತೂಗೀರೆ ನೀವು ತೂಗೀರೆ. ಕಲ್ಯಾಣ ದೇಶದ ಕಡೆಯವರು ಬರುವಾಗ ಹಂಪಿ ಪಕ್ಷಣ ತೂಗೀರೆ ನೀವು ತೂಗೀರೆ.
ಗಲಿಬಿಲಿ ದೇವ ಗಿಲಿಬಿಲಿ ಅಳುವಾಗ ಎಳೆಯ ಬೇತಲದವರು ತೂಗೀರೆ ನೀವು ತೂಗೀರೆ. ಎಳೆಯ ಬೇತಲದವರು ನೀವು ತೂಗೀರೆ ನೀವು ತೂಗೀರೆ.
ಗಲಿಬಿಲಿ ದೇವರ ಗಿಲಬಿಲಿ ಹೇಳುವಾಗ ಎಳಿಬೇಡ.
ಬಿಲಿ ಹೇಳುವಾಗ ಗಿಲಿಬಿಲಿ ದೇವರ ಎಳೆಯ ಬೆತ್ತಲದವರು ತೂಗೀರೆ ನೀವು ತೂಗೀರೆ. ಗಲಿಬಿಲಿ ಹೇಳುವಾಗ ಗಿಲಿಬಿಲಿ ದೇವರ ಎಳೆಯ ಬೆತ್ತಲದವರು ತೂಗೀರೆ ನೀವು ತೂಗೀರೆ.
ಸಾಸಂಗಿ ಒಳಗಿರುವ ಸ್ವರ ಎದ್ದು ಬರುವಾಗ ದೇಶದ ತೊಟ್ಟಿಲ ತೂಗೀರೇ ನೀವು ತೂಗೀರೇ. ಸಾಸಂಗಿ ಒಳಗಿರುವ ಸ್ವರ ಎದ್ದು ಬರುವಾಗ ದೇಶದ ತೊಟ್ಟಿಲು ತೂಗೀರೆ ನೀವು ತೂಗೀರೇ.
ಸಾಸಂಗದೊಳಗಿನ ಸರವೆದ್ದು ಬರುವಾಗ ದೇಸಾಯನ ತೊಟ್ಟಿಲ ತೂಗೀರೆ ನೀವು ತೂಗೀರೆ. ಸಾಸಂಗದೊಳಗಿನ ಸರವೆದ್ದು ಬರುವಾಗ ದೇಸಾಯನ ತೊಟ್ಟಿಲ ತೂಗೀರೆ ನೀವು ತೂಗೀರೆ.
ಆಯ್ತು.
ನಾ ಪೂರಾ ಹಾಡ ಕಲ್ಸಿ.
ನೋಡಿದ್ರಲ್ರಿ ಎಷ್ಟು ಚಲೋ ಹಾಡ್ಯಾರ ಅಂಥೇಳಿ. ಊರಿನ ಹಾಡುಗಳು, ಆ Halliya sogadu, ಆ ಕಡೆ ಮಾತೇ ಬೇರೆ. ಸೊ ಈ ಥರ ಎಲ್ಲ ಸಿಟಿದಾಗ ನೋಡ್ಲಿಕ್ಕೂ ಸಿಗಲ್ಲ ಈಗ. ಸೊ ಭಾಳ ಚಲೋ ಅನ್ನಿಸ್ತದ ಇಂಥಲ್ಲೆಲ್ಲ ಆ ಟೈಮ್ನಾಗ ಅಲ್ಲಿರೋದು. ಬಟ್ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಅದು ಬೇಜಾರಂತೂ ಇದ್ದೇ ಇರ್ತದೆ. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಿಂಗದ ಸಿಟಿ ಲೈಫ್ನಾಗ. ಮಕ್ಕಳು ಸ್ಕೂಲ, ಮಕ್ಕಳು ಸ್ವಲ್ಪ ದೊಡ್ಡ ಕ್ಲಾಸಿಗೆ ಬಂದ್ರಂದ್ರೆ ಯಾವುದು ಅಟೆಂಡ್ ಮಾಡ್ಲಿಕ್ಕಾಗಲ್ಲ, ಏನೂ ಮಾಡ್ಲಿಕ್ಕಾಗಲ್ಲ, ಮನೆದೇ ಇರಲಿ ಏನೇ ಇರಲಿ. ಸೊ ಹಿಂಗೆ ನೋಡಿಕೊಂಡೇ ಇದು ಮಾಡ್ಬೇಕಾಗ್ತದ. ಸೊ ಚಲೋ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. I hope ನಿಮಗೆ ಇಷ್ಟ ಆಗ್ಯಾವ ಅನ್ಕೋತೀನಿ ಹಾಡುಗಳೆಲ್ಲ. ನಾನು ಕಲಿಬೇಕು, ನನಗೂ ಭಾಳ ಇಷ್ಟ ಇಂಥವೆಲ್ಲ ಕಲಿಯೋದಂದ್ರೆ. ಸೊ ನಿಮಗೂ ಇಷ್ಟ ಆಗ್ಯದ ಅನ್ಕೋತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ take care and bye.